ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಬಹುಪದೋಕ್ತಿಗಳು ಅಂತೇಳಿ. ಈ ಬಹುಪದೋಕ್ತಿಗಳ ಒಳಗಡೆ ಅಭ್ಯಾಸ 2.3ನ ಡಿಸ್ಕಸ್ ಮಾಡ್ಕೊತ ಬರ್ತಾ ಇದ್ದೆ. ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸ ಪಾಠಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಸೀರಿಯಲ್ ಆಗಿ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಅಭ್ಯಾಸ 2.3 ಒಳಗಡೆ ಈಗಾಗಲೇ ಪಾರ್ಟ್ 1 ಒಳಗಡೆ ಒಂದನೇ ಮೇನು ಮತ್ತು ಎರಡನೇ ಮೇನ್ ಲೆಕ್ಕಗಳನ್ನು ಹೇಳಿದೆ. ಇಲ್ಲಿ ಮೂರನೇ ಮೇನ್ ಕ್ವಶನ್ಸ್ ಒಳಗಡೆ ಯಾವ ಥರ ಕ್ವಶನ್ಸ್ನ ಕೇಳಿದಾನ, 3, 4, 5 ಮೇನನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಪಿ ಆಫ್ ಎಕ್ಸ್ನ ಅಪವರ್ತನ ಎಕ್ಸ್ ಮೈನಸ್ 1 ಆಗಿದ್ದರೆ ಕೆ ಬೆಲೆಯನ್ನು ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಕಂಡುಹಿಡಿಯಿರಿ ಅಂತೇಳಿ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇಲ್ಲಿ ಕೆಳಗಡೆ ಏನಿದೆಪ್ಪ ಅಂದ್ರೆ ಲೆಕ್ಕಗಳು ಕೊಟ್ಟಿದ್ದಾನೆ, ಅವನ್ನ ಬಿಡಿಸ್ಕೊತ ಬರ್ಕೊತ ಬರೋಣ್ರಿ. ಹಾಗಾದ್ರೆ P of x x square plus x plus k, ಇಲ್ಲಿ x minus 1 ಅಪವರ್ತನ ಎಕ್ಸ್ ಮೈನಸ್ 1 ಆಗಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ x minus 1 is equal to ಏನಾಗಬೇಕಪ್ಪ ಅಂದ್ರೆ ಶೂನ್ಯತೆ 0. ಹಾಗಾದ್ರೆ x is equal to -1 right side ಬತ್ತಪ್ಪ ಅಂದ್ರೆ +1. ಹಾಗಾದ್ರೆ ಎಕ್ಸ್ ಇದ್ದಲ್ಲಿ ನೀ ಏನನ್ನು ಹಾಕ್ಬೇಕಪ್ಪ ಅಂದ್ರೆ +1 ಅನ್ನು ಹಾಕ್ಬೇಕಾಗ್ತದ. ಹಾಗಾದ್ರೆ ಪ್ರಮೇಯದ ಪ್ರಕಾರ, ಅಪವರ್ತನ ಪ್ರಮೇಯದ ಪ್ರಕಾರ ಎಕ್ಸ್ ಮೈನಸ್ 1 ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದ್ರೆ ಎಕ್ಸ್ ಮೈನಸ್ 1ರ ಶೂನ್ಯತೆ ಇದು ಏನು ಬಂತಪ್ಪ ಅಂದ್ರೆ ಈ ಥರ ನಾವು ಚೆಕ್ ಮಾಡ್ಕೋಬೇಕು. X minus 1 is equal to 0 ಆದಾಗ ಎಕ್ಸ್ ಪ್ಲಸ್ ಮೈನಸ್ 1 ಈ ಸೈಡ್ ಬಂದಾಗ ಇದು 1 ಆಗಿರ್ತದೆ. ಹಾಗಾದ್ರೆ P of 1 is equal to 0 ಆಗಿರ್ತದೆ ಅಂತ ಬರ್ಕೊಂಡು ನೀವು ಏನು ಬರಿಬೇಕಪ್ಪ ಅಂದ್ರೆ ಎಕ್ಸ್ ಇದ್ದಲ್ಲಿ 1ನ್ನು ಹಾಕೋತ ಹೋಗ್ಬೇಕು. ಈಗ ಇಲ್ಲಿ ಅದೇ ಈ ಲೆಕ್ಕನೇ ಇಲ್ಲಿ ಬರೋದು ಹೊಳ್ಳಿ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕಂತ ಹೇಳಿದೆ, 1 ಬಂತು, 1 1 ಸ್ಕ್ವೇರ್ ಪ್ಲಸ್ ಎಕ್ಸ್ ಇದ್ದಲ್ಲಿ 1 ಪ್ಲಸ್ ಕೆ ಇದೆ ಕೆ, 1 ಸ್ಕ್ವೇರ್ ಅಂದ್ರೆ ಒಂದರ ವರ್ಗ ಒಂದೇ. ಇಲ್ಲಿ ಪಿ ಆಫ್ ಇದನ್ನು ಶೂನ್ಯತೆ ಏನಾಗಿರ್ತದೆ 0 ಇರ್ತದಲ್ಲ, ಅದನ್ನೇ ಮುಂದುವರ್ಸ್ಕೊತ ಬರ್ರಿ. ಪ್ಲಸ್ 1 ಪ್ಲಸ್ 1 1 2 plus k is equal to 0. ಇದನ್ನೇ ಏನು ಮಾಡಿದ್ದೀನಪ್ಪ ಅಂದ್ರೆ ಈ 0ನ ಈ ಸೈಡ್ ಕಳಿಸಿದ್ದೀನಿ. K is equal to +2 ಇದ್ದಿದ್ದು ರೈಟ್ ಸೈಡ್ ಹೋಯ್ತಪ್ಪ ಅಂದ್ರೆ -2 ಆಗ್ತದೆ. ಹೀಗಾಗಿ ಕೆ ಬೆಲೆ ಏನಾಗ್ತದಪ್ಪ ಅಂದ್ರೆ -2 ಆಗ್ತದೆ. ಕೆ ಬೆಲೆ -2. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಅದ್ರ ಒಳಗಡೆ ಎರಡನೇದು ಏನಿದೆಯಪ್ಪ ಅಂದ್ರೆ P of x 2x square plus k x plus √2 ಇದೆ. Same x minus 1 is equal to 0 ಆದಾಗ x is equal to -1 right ಸೈಡಿಗೆ ಬರ್ತಪ್ಪ ಅಂದ್ರೆ +1 ಆಗ್ತದೆ. ಹಾಗಾದರೆ ಎಕ್ಸ್ ಇದ್ದಲ್ಲಿ ಪ್ಲಸ್ 1 ಅನ್ನು ಹಾಕೋತ ಹೋಗ್ಬೇಕು. 2 ಎಕ್ಸ್ ಸ್ಕ್ವೇರ್ ಅಂದ್ರೆ 1 ಸ್ಕ್ವೇರ್ ಪ್ಲಸ್ ಕೆ ಎಕ್ಸ್ ಇದ್ದಲ್ಲಿ 1 ಪ್ಲಸ್ √2. 2 1 ಸ್ಕ್ವೇರ್ ಅಂದ್ರೆ 1 ಆಗ್ತದೆ, ಪ್ಲಸ್ ಕೆ 1 ಅಂದ್ರೆ 1 ಕೆ ಅಥವಾ ಬರ ಕೆ ಅಂತ ಬರೋದನ್ನು ನಡೀತದೆ, ಪ್ಲಸ್ √2. 2 ಇಂಟು 1 ಅಂದ್ರೆ 2 plus k plus √2. ಈಗ ನಾ ಏನು ಮಾಡ್ತೀನಪ್ಪ ಅಂದ್ರೆ ಎಡದಿಂದ, ಇದು ಎಡದಿಂದಿದ್ದ ಬಲಭಾಗಕ್ಕೆ ಕಳಿಸ್ತೀನಿ. ಇಲ್ಲಿ 0 ಇಲ್ಲಿತ್ತಲ್ಲ, ಇದನ್ನ ಬಲಭಾಗಕ್ಕೆ ಕಳಿಸ್ತೀನಿ, ಅದನ್ನ ಎಡಭಾಗಕ್ಕೆ ತೊಗೊಂಬರ್ತೀನಿ. ಹಾಗಾದ್ರೆ ಕೆ ಇಲ್ಲಿ 2 ಇದೆ, 2 plus root 2 is equal to 0. ಹಾಗಾದ್ರೆ ಕೆ is equal to ಏನು ಮಾಡ್ಬೇಕಪ್ಪ ಅಂದ್ರೆ ಇದು ಏನೈತಪ್ಪ ಅಂದ್ರೆ ಪ್ಲಸ್ ಇತ್ತಿಲ್ಲ, ಕೆ ಇಷ್ಟೇ ತೊಗೊಂಬಂದಿನಿ, ಇದು ರೈಟ್ ಸೈಡಿಗೆ ಹೋಗ್ಬೇಕು. ರೈಟ್ ಸೈಡಿಗೆ ಹೋಗ್ತಪ್ಪ ಅಂದ್ರೆ ಮೈನಸ್ 2 ಮೈನಸ್ ರೂಟ್ 2 ಆಗ್ತದೆ, ಪ್ಲಸ್ 2 ಇದ್ದಿದ್ದು ಮೈನಸ್ ರೂಟ್ 2 ಆಗ್ತದೆ. ಹಾಗಾದ್ರೆ ಇದು ಎರಡನೇದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊಟ್ಟು ಬರ್ರಿ. ಇಲ್ಲಿ ಸ್ಕ್ರೀನ್ ಒಳಗಡೆ ನಾನು ಇಲ್ಲಿ ನಿಂತ್ರೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸ್ಕ್ರೀನ್ ಕಾಣಿಸ್ಲಾರ ಸಲುವಾಗಿ ನಾನು ಫುಲ್ ಸೈಡಿಗೆ ನಿಂತ್ಕೊಂಡಿರ್ತೀನಿ. ನೀವು ವಿಡಿಯೋ ಪಾಸ್ ಮಾಡಿರಿ, ಪಾಸ್ ಮಾಡಿ ಈ ಕ್ವಶನ್ಸ್ಗಳನ್ನ ಬರ್ಕೊಡ್ರಿ. ನೆಕ್ಸ್ಟ್ ನೋಡ್ರಿ, P of x equal to k x square minus root 2 x plus 1 ಇದೆ. Same x minus 1 equal to 0 ಆದಾಗ ಎಕ್ಸ್ 1 ಈ ರೈಟ್ ಸೈಡ್ಗೆ ಹೋಗ್ತಪ್ಪ ಅಂದ್ರೆ ಪ್ಲಸ್ 1 ಆಗ್ತದೆ. ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ 1 ಹಾಕ್ಬೇಕಷ್ಟೇ. ಕೆ ಎಕ್ಸ್ ಸ್ಕ್ವೇರ್ ಅಂದ್ರೆ 1 ಸ್ಕ್ವೇರ್ ಮೈನಸ್ 2 ರೂಟ್ ಇಲ್ಲಿ ಎಕ್ಸ್ ಇದೆ plus 1 plus 1. Next k ಇದು 1 ಸ್ಕ್ವೇರ್ ಅಂದರೆ ಒಂದೇ ಆಗ್ತದೆ, ಒಂದಕ್ಕೆ ಕೆ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಕೆನೇ ಬರ್ತದೆ. ಮೈನಸ್ 2 2 ಇಂಟು 1 ಅಂದರೆ 2 ಆಗ್ಬಿಡ್ತದೆ. 2 ಇಂಟು 1 ಅಂದರೆ 2 ಮೈನಸ್ ರೂಟ್ 2 ಆಯಿತು, ಪ್ಲಸ್ 1 ಇದೆ. ಇನ್ನು ನೆಕ್ಸ್ಟ್ ಕೆ ಇಲ್ಲೇ ಇರಲಿ, k minus root 2 plus 1 equal to 0. ಈಗ ಕೆ ಬೆಲೆ ಬೇಕಾಗದ, ಕೆ is equal to ಇದು ಮೈನಸ್ ಐತಿಲ್ಲ, ರೈಟ್ ಸೈಡಿಗೆ ಹೋಯ್ತಪ್ಪ ಅಂದ್ರೆ ಪ್ಲಸ್ ರೂಟ್ 2 ಪ್ಲಸ್ 1 ಇದ್ದಿದ್ದು ಮೈನಸ್ 1 ಆಗ್ತದೆ. ಆಪ್ಷನ್ಸ್ ಸಾರಿ ಇದಕ್ಕೆ ಫೈನಲ್ ಆನ್ಸರ್ ಏನಪ್ಪ ಅಂದ್ರೆ ಈ ಥರ ಬರ್ತದೆ. ಇನ್ನು next questions P of x, ಇಲ್ಲಿ ಕೂಡ ನೆಕ್ಸ್ಟ್ ನೋಡ್ರಿ, P of x equal to k x square minus 3 x plus 1 ಇದೆ. ಹಾಗಾದರೆ ಇದನ್ನು ಶೂನ್ಯತೆ ನೋಡಿದಾಗ ಎಕ್ಸ್ ಇದ್ದಲ್ಲಿ 1 ಹಾಕಬೇಕು, k 1 square minus 3 x ಇದ್ದಲ್ಲಿ 1 ಹಾಕ್ರಿ ಪ್ಲಸ್ ಕೆ. ಕೆ ಅಂದ್ರೆ 1 ಸ್ಕ್ವೇರ್ ಅಂದ್ರೆ ಒಂದೇ ಬರ್ತದೆ. ಇಲ್ಲಿ ಕೆ ನಮ್ಮ ಹಾಕಿದ 1 ಕೆ ಅಂತ ಹಾಕಿದ್ರು ಅಷ್ಟೇ ಬರ್ತದೆ, ಕೆ ಅಂದ್ರೂ ಅಷ್ಟೇ. 3 ಇಂಟು 1 ಅಂದ್ರೆ ಮೈನಸ್ 3 ಇದು, ಇಲ್ಲಿ ಏನೂ ಇಲ್ಲ ಪ್ಲಸ್ ಇರ್ತದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಕೆ ಇದೆ ಕೆ. ಹಾಗಾದರೆ ಇಲ್ಲಿ ಒಂದು ಕೆ, ಇಲ್ಲಿ ಒಂದು ಕೆ, ಎಷ್ಟು ಕೆ ಅದು? 2 ಕೆ ಅದು. 2k minus 3 equal to 0. ನನಗೆ ಕೆ ಬೆಲೆ ಬೇಕಾಗ್ಯದ, 2k ಇದು ಈಕ್ವಲ್ ಟು ಈ ಸೈಡ್ ಐತಿ, ಅದು ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಪ್ಲಸ್ 3, ಮೈನಸ್ 3 ಇದ್ದಿದ್ದು ರೈಟ್ ಸೈಡಿಗೆ ಹೋಯ್ತಪ್ಪ ಅಂದ್ರೆ ಪ್ಲಸ್ 3 ಆಗ್ತದೆ. ನಾನು ಕೆ ಬೆಲೆ ಆಗಬೇಕಾಗ್ಯದ, ಕೆ ಈಕ್ವಲ್ ಟು 3 ಇಲ್ಲಿ ಇರಲಿ, 2 ಇದ್ರ ಜೊತೆ ಇದೆಲ್ಲ ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. ಹೀಗಾಗಿ k equal to 3/2 ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಅಪವರ್ತಿಸಿ ಅಂತೇಳಿ ನಿಮ್ಗೆ ನಾಲ್ಕನೇದು ಲೆಕ್ಕಗಳಿದಾವೆ. ಇಲ್ಲಿ 4 ಲೆಕ್ಕಗಳನ್ನು ಕೊಟ್ಟಿದ್ದಾನೆ, ಇವಕ್ಕನ್ನ ಅಪವರ್ತಿಸಬೇಕು. ಹಾಗಾದರೆ ಎಕ್ಸರ್ಸೈಸ್ನಲ್ಲಿ ಇವಕ್ಕನ್ನ ಯಾವ ಥರ ಬಿಡಿಸ್ತೇನೆ ಅಂತೇಳಿ ನೋಡ್ಕೊತ ಬರ್ರಿ. ಹಾಗಾದರೆ ಅಪವರ್ತಿಸಬೇಕಪ್ಪ ಅಂದರೆ 12 x square minus 7x plus 1 ಇದೆ. ಹಾಗಾದರೆ ಇದ್ರ ಒಂದು ನಿಯಮ ಇದೆ, ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾನೆ. ಏನಪ್ಪ ಅಂದ್ರೆ a into c equal to a c ಅಂದರೆ ಇದರ ಒಳಗಡೆ ಎ ಅಂದ್ರೆ ಏನಪ್ಪ ಅಂದರೆ ಎ ಅಂದ್ರೆ 12, ಸಿ ಅಂದ್ರೆ ಕೊನೆಗೆ ಏನಿರ್ತದಲ್ಲ ಅದು ಸಿ. ಹಾಗಾದರೆ 12 ಆಗ್ಬೇಕಪ್ಪ ಅಂದ್ರೆ 12 ಇಂಟು 1, ಎ ಅಂದ್ರೆ 12, ಸಿ ಅಂದ್ರೆ ಇಲ್ಲಿ ಕೊನೆಗೆ ಏನಿದೆಯಲ್ಲ ಅದು 1 ಸಿ. ಹಾಗಾದ್ರೆ ಅದು ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 12 ಇಂಟು 1 ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 12 ಬರ್ತೈತಿ.
ಇಲ್ಲಿ ಮಧ್ಯದ ಪದ ಏನಿದೆಪ್ಪ ಅಂದ್ರೆ ಸೆವೆನ್ ಎಕ್ಸ್ ಐತಲ್ಲ, ಈ ಸೆವೆನ್ ಎಕ್ಸ್ನ ನೀನು ಕಳೆದಾಗ ಕೂಡಿಸಿದಾಗ ಇದು ಸೆವೆನ್ ಎಕ್ಸ್ ಏನಾಗಬೇಕಪ್ಪ ಅಂದ್ರೆ ಮ್ಯಾಚ್ ಆಗ್ಬೇಕು. ಹಾಗಾದರೆ ಇಲ್ಲಿ a x square plus b x plus c ಇದ್ರ ಒಳಗಡೆ ಹಾಕೋತ ಹೋಗ್ಬೇಕು. ಹಾಗಾದ್ರೆ ಇಲ್ಲಿ ನೋಡ್ರಿ, ಇದನ್ನು ಯಾವ ಥರ ಮಾಡಿದ್ದೀನಪ್ಪ ಅಂದ್ರೆ -4 - 3 is equal to 12 ಆಯಿತು. ಇದನ್ನು ಗುಣಾಕಾರ ಮಾಡಿದಾಗ ಕೂಡ ಅಷ್ಟೇ ಬರ್ತದೆ, ನಾಲ್ಕು ಮೂರಲೆ 12 ಬರ್ತದೆ. ಇದು 12 ಮ್ಯಾಚ್ ಆಯಿತು. ಹಾಗಾದ್ರೆ ಇಲ್ಲಿ ಮೈನಸ್ ಸೆವೆನ್ ಎಕ್ಸ್ ಮ್ಯಾಚ್ ಆಗ್ಬೇಕಂತಪ್ಪ ಅಂದ್ರೆ ಮೈನಸ್ ನಾಲ್ಕು plus minus three is equal to ನೋಡ್ರಿ, ಮೈನಸ್ ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ಹಾಕೋದು ತ್ರೀ, ಎರಡು ಮೈನಸ್ಗಳಿದ್ದವಪ್ಪ ಅಂದ್ರೆ ನಾಲ್ಕು ಮೂರು ಕೂಡಿಸ್ರಿ ಏಳು, ಮೈನಸ್ ಏಳು, ಇಲ್ಲಿ ಮೈನಸ್ ಏಳು ಮ್ಯಾಚ್ ಆಗ್ಬೇಕು. ಆ ಥರ ಮ್ಯಾಚ್ ಆಗ್ತಿತ್ತಪ್ಪ ಅಂದ್ರೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಇದ್ರ ಒಳಗಡೆನೆ ಬೆಲೆಗಳನ್ನು ಹಾಕೋತಾ ಹೋಗ್ಬೇಕು. 12 ಎಕ್ಸ್ ಸ್ಕ್ವೇರ್ ನೋಡ್ರಿ, 12 ಎಕ್ಸ್ ಸ್ಕ್ವೇರ್ ಇಲ್ಲಿ ಮೈನಸ್ ಇದು ಏಳು ಎಕ್ಸ್ನ ಯಾವ ಥರ ಹುಡ್ಕೊಂಡಿವಿ, ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಒನ್ ಅಂತ ಹುಡ್ಕೊಂಡಿದ್ದೀವಿ. ಅದ್ರ ಒಳಗಡೆ ಇದ್ರ ಒಳಗಡೆ ಇದು ಒಂದು ಗುಂಪು, ಇದು ಒಂದು ಗುಂಪು ಮಾಡ್ಕೋಬೇಕು. ನೆಕ್ಸ್ಟ್ ಇದ್ರ ಒಳಗಡೆ ಯಾವ್ದು ಕಾಮನ್ ಐತಿ? ಕಾಮನ್ ಅಂದರೆ ನಾಲ್ಕು ಎಕ್ಸ್ ಹೊರಗಡೆ ತಗೊಂಡ್ಬಿಡ್ತೀನಿ. ಅಂದರೆ ನಾಲ್ಕು ಮೂರಲೆ 12, ಅಂದರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಒಂದು ಎಕ್ಸ್ ಆಲ್ರೆಡಿ ಹೊರಗೈತಿ, ಒಂದು ಎಕ್ಸ್ನ ಒಳಗಡೆ ಇರಬೇಕು. ಇಲ್ಲಿ ನಾಲ್ಕು ಎಕ್ಸ್ ಒಳಗಡೆ ನಾಲ್ಕು ಎಕ್ಸ್ ಹೊರಗಡೆ ತೆಗೆದುಬಿಟ್ಟಿರಿ, ಉಳಿದಿದ್ದೇನೀಗ ನಾಲ್ಕು ಒಂದ್ಲೆ ನಾಲ್ಕು. ಓಕೆ, ಇದ್ರಾಗ ಮೈನಸ್ ಒಂದನ್ನು ಕಾಮನ್ ತೆಗಿತೀನಿ. ಮೈನಸ್ ಒನ್ ಕಾಮನ್ ತೆಗೆದಾಗ ಮೂರು ಎಕ್ಸ್ ಅಷ್ಟೇ ಉಳಿತದೆ. ಮೂರು x plus into minus minus ಆಗ್ತದೆ, ಒಂದೊಂದೇ ಒಂದು. ಹಾಗಾದರೆ ಇದ್ರ ಒಳಗಡೆ ತ್ರೀ ಎಕ್ಸ್ ಮೈನಸ್ ಒನ್ ಇಲ್ಲಿ ಬಂತು, ತ್ರೀ ಎಕ್ಸ್ ಮೈನಸ್ ಇಲ್ಲಿ ಒಂದು ಬಂತು. ಹಾಗಾದ್ರೆ ತ್ರೀ ಎಕ್ಸ್ ಮೈನಸ್ ಒನ್ ಒಂದು ಅಪವರ್ತನ, ಇಲ್ಲಿ ಫೋರ್ ಎಕ್ಸ್, ಇಲ್ಲಿ ಮೈನಸ್ ಒನ್ ಒಂದು ಉಳಿತೈತಲ್ಲ, ಇದು ಫೋರ್ ಎಕ್ಸ್ ಮೈನಸ್ ಒಂದು, ಇದು ಒಂದು ಅಪವರ್ತನ. ಈ ಥರ ಇವನ್ನ ಅಪವರ್ತಿಸಬೇಕು. ಇವು ಆಲ್ರೆಡಿ ನೀವು ಏಳ್ತ್ ಕ್ಲಾಸ್ ಒಳಗಡೆ ಅಪವರ್ತಿಸುವಿಕೆ ಚಾಪ್ಟರ್ ಒಳಗಡೆ ನೀವು ಕಲ್ತಿರ್ತಿರ್ತೀರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇದೇ ಥರ ನಾಲ್ಕು ಇದಾವೆ, ಇದೇ ಥರ ಮಾಡಬೇಕು. ಇಲ್ಲಿ ನೋಡ್ರಿ, ಇದು ಎ ಬೆಲೆ, ಇದು ಸಿ ಬೆಲೆ. ನೋಡ್ರಿ, ಎ ಬೆಲೆ ಸಿ ಬೆಲೆ ಗುಣಿಸಿದಾಗ ನೋಡ್ರಿ, ಎರಡು ಇಲ್ಲಿ ಎ ಇಲ್ಲಿ ಸಿ, ಎರಡು ಮೂರಲೆ ಆರು ಆಗ್ತದೆ. ಅದೇ ಇಲ್ಲಿ ಸೆವೆನ್ ಎಕ್ಸ್ ಆಗ್ಬೇಕಂದ್ರೆ ಇಲ್ಲಿ ಎಷ್ಟಿದೆ, ಅದನ್ನೇ ಸೆವೆನ್ ಎಕ್ಸ್ ಮಾಡ್ಕೋಬೇಕಂದ್ರೆ ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಮಾಡಿದ್ರೆ ಸೆವೆನ್ ಎಕ್ಸ್ ಆಗ್ತದೆ. ಈ ಥರ ಮ್ಯಾಚ್ ಮಾಡ್ಬೇಕಷ್ಟೇ. ಟು ಎಕ್ಸ್ ಸ್ಕ್ವೇರ್ ಅಂದ್ರೆ ಇಲ್ಲಿ ಆರು ಎಕ್ಸ್, ಇಲ್ಲಿ ಟು ಎಕ್ಸ್ ಸ್ಕ್ವೇರ್, ಇದ್ರ ಒಳಗಡೆ ಕಾಮನ್ ಯಾವ್ದು ಆಗ್ತದೆ? ಟು ಎಕ್ಸ್ನ ಕಾಮನ್ ತೆಗಿತೀನಿ. ಹಾಗಾದಾಗ ಎಕ್ಸ್ ಸ್ಕ್ವೇರ್ ಐತಿ, ಇಲ್ಲಿ ಟೂನ ಆಲ್ರೆಡಿ ಇಲ್ಲಿ ಹೊರಗಡೆ ತೆಗೆದು ಬಿಟ್ಟಿದ್ದೇನೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಒಂದು ಎಕ್ಸ್ ಹೊರಗಡೆ ಐತಿ, ಹಾಗಾದ್ರೆ ಒಂದು ಎಕ್ಸ್, ಎರಡು ಒಂದ್ಲೆ ಎರಡು, ಒಂದು ಎಕ್ಸ್ ಅಥವಾ ಬರೀ ಎಕ್ಸ್ ಇಟ್ಟರು ನಡೀತದೆ. ಎರಡು ಮೂರಲೆ ಆರು, ಎಕ್ಸ್ ಇಲ್ಲಿ ಆಲ್ರೆಡಿ ಹೊರಗಿದೆ. ಇದು ಒಂದು ಅಪವರ್ತನ ಆಯಿತು. ಬರೀ ಇದನ್ನ ಎಕ್ಸ್ ಬರೆದ್ರು ನಡೀತದೆ. ಇದ್ರ ಒಳಗಡೆ ಒಂದನ್ನು ಹೊರಗಡೆ ಕಾಮನ್ ತೆಗಿತೀನಿ, ಒಂದು, ನೆಕ್ಸ್ಟ್ ಎಕ್ಸ್ ಉಳಿತದೆ, ಎಕ್ಸು ಒಂದು ಮೂರಲೆ ಮೂರು, ಎಕ್ಸ್ ಪ್ಲಸ್ ತ್ರೀ. ಇಲ್ಲಿ ನೋಡ್ರಿ, two x plus one x plus three ಒಂದು ಅಪವರ್ತನ, ಟು ಎಕ್ಸ್ ಪ್ಲಸ್ ಒನ್ ಒನ್ ಇನ್ನೊಂದು ಅಪವರ್ತನ, ಎರಡು ಅಪವರ್ತನಗಳು ಇಲ್ಲಿ ನಮ್ಗೆ ಸಿಗ್ತಾವೆ. ಇನ್ನು ನೆಕ್ಸ್ಟ್.
6x square plus 5x plus 6 ಅಂತಿದೆ. ಹಾಗಾದರೆ ಇಲ್ಲಿ ನಾವೇನು ಮಾಡ್ತೀವಿ, ಇದು ಎ ಇದು ಸಿ ಅಂತ ಕೇಳ್ತೀವಿ. ಆರು ಆರಲೆ 36 ಅಂತ ಮಾಡ್ಕೋತೀವಿ. ಅದನ್ನಾದ್ರೂ ಅದು 36 ಮಾಡ್ಕೋತೀವಿ. ಇಲ್ಲಿ 6x square, ಇಲ್ಲಿ 5x ಆಗ್ಬೇಕಪ್ಪ ಅಂದ್ರೆ 9x ಒಳಗಡೆ 4xನ ತೆಗಿಬೇಕು. ಅದನ್ನು ಕೂಡ ನೋಡ್ರಿ, 9 ನಾಲ್ಕಲೆ 36, ಅದು ಕೂಡ ಮ್ಯಾಚ್ ಆಗ್ತದೆ, ಹೌದಾ? ಆ ಒಂಬತ್ತರಾಗ ನಾಲ್ಕು ಕಳೆದ್ರೆ 5x ಉಳಿಬೇಕು. ಎಂಥ 5x? Plus 5x minus 6 ಇದೆ. ಇದರ ಕಾಮನ್ ಯಾವುದು? 3xನ ಹೊರಗಡೆ ಕಾಮನ್ ತೆಗಿತೀನಿ. 3x common ತೆಗೆದಪ್ಪ ಅಂದ್ರೆ ಮೂರೆರಡಲೆ ಆರು, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಒಂದು ಎಕ್ಸ್ ಅಷ್ಟೇ ಉಳಿತದೆ. ಇನ್ನು ಪ್ಲಸ್ ಇಲ್ಲಿ ಎಕ್ಸ್ ಇದ್ರ ಜೊತೆ ಹೊರಗಡೆ ತೆಗೆದಿದ್ದೀನಿ, ಮೂರು ಮೂರಲೆ ಒಂಬತ್ತು. ಓಕೆ, ಇಲ್ಲಿ ಮೈನಸ್ ಎರಡು, ನಾಲ್ಕು ಮತ್ತು ಆರು ಎರಡರ ಮಧ್ಯೆ ಹೋಗ್ತವು. ಮೈನಸ್ ಎರಡನ್ನು ಹೊರಗಡೆ ಕಾಮನ್ ತೆಗಿತೀರಿ. ಎರಡು ಎರಡಲೆ ನಾಲ್ಕು, ಎಕ್ಸ್ ಇದೆ, x minus into minus plus ಆಗ್ತದೆ, ಎರಡು ಮೂರಲೆ ಆರು. ಹಾಗಾದರೆ 2x plus 3 ಒಂದು ಅಪವರ್ತನ, 3x minus 2 ಇನ್ನೊಂದು ಅಪವರ್ತನ. ಹೀಗಾಗಿ ನಾವು ಈ ಥರ ಅಪವರ್ತನಗಳನ್ನು ಬಿಡಿಸ್ಕೋಬೇಕು. ಇನ್ನು next questions, 3x square minus x minus 4 ಇದೆ. ಹಾಗಾದರೆ ಇಲ್ಲಿ ಮೂರು ನಾಲ್ಕಲೆ ಏನು ಮಾಡ್ತೀವಪ್ಪ ಅಂದ್ರೆ ಮೂರು ನಾಲ್ಕಲೆ 12 ಆಗ್ತದೆ. ಆದರೆ ಇಲ್ಲಿ ಮೈನಸ್ ಎಕ್ಸ್ ಅಂದರೆ ಒಂದು ಉಳಿಬೇಕು ಅಥವಾ ಮೈನಸ್ ಒಂದಾರ ಬರ್ಬೇಕು. ಹಾಗಾದರೆ ಮೂರು ನಾಲ್ಕಲೆ 12 ಅಂತ ಕೇಳ್ತಿರಲ್ಲ, ಇದ್ರಾಗೆ ಮೈನಸ್ ನಾಲ್ಕು ಪ್ಲಸ್ ಮೂರು ಅಂದರೆ ನಾಲ್ಕ ಮೂರು ಕಳೆದ್ರೆ ಒಂದು, ಎಂಥ ಒಂದು? ಮೈನಸ್ ಒಂದು ಅಂದರೆ ಮೈನಸ್ ಎಕ್ಸ್. ಹಾಗಾದ್ರೆ 3x square plus 3x minus 4x. ಯಾಕೆ ಮೈನಸ್? ಈ ಕಡೆ ಮೈನಸ್ ನಾಲ್ಕು ತಗೊಳ್ಳಿ, ಈ ಕಡೆ ತಗೊಳ್ಳಿ. ಅಂದರೆ ನಾನು ಕಾಮನ್ ಆಗೋ ಸಲುವಾಗಿ ಮೂರು ಎಕ್ಸ್ನ ಈ ಸೈಡ್ ಹಾಕೊಂಡಿನಿ. ಈ ಕಡೆ ಎರಡು ಕಡೆ ನಾಲ್ಕು ಅಂತಂದ್ರೆ ನಾಲ್ಕನ್ನ ಈ ಸೈಡ್ ತೊಗೊಂಡು, ಹೆಂಗಾದ್ರೂ ನಾಲ್ಕರ ಮೂರು ಕಳೆದ್ರೆ ಒಂದು, ಮೈನಸ್ ಒಂದು ಅಲ್ಲಿ ಉಳಿತದೆ. ಅದ್ರ ಸಲುವಾಗಿ 3x, ಇಲ್ಲಿ ಎಕ್ಸ್ ಸ್ಕ್ವೇರ್ ಐತೆ, 3xನ ಹೊರಗಡೆ ಕಾಮನ್ ತೆಗಿತೀನಿ. ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಒಂದು ಉಳಿತದೆ. ನೆಕ್ಸ್ಟ್ ಎಕ್ಸ್ನ ಇಲ್ಲಿ ಹೊರಗಡೆ ಕಾಮನ್ ತೆಗೆದ್ರಿಂದ ಮೂರು ಒಂದಲೇ ಮೂರು. ಇಲ್ಲಿ ಮೈನಸ್ ನಾಲ್ಕನ್ನ ಹೊರಗಡೆ ಕಾಮನ್ ತೆಗೆದುಬಿಡ್ತೀನಿ. ಇಲ್ಲಿ ಎಕ್ಸ್ ಉಳಿತದೆ, ಎಕ್ಸು ನಾಲ್ಕು ಒಂದಲೇ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಹಾಗಾದರೆ ಎಕ್ಸ್ ಪ್ಲಸ್ ಒಂದು, ಇಲ್ಲಿ ಎಕ್ಸ್ ಪ್ಲಸ್ ಒನ್, ಇಲ್ಲಿ ಎಕ್ಸ್ ಪ್ಲಸ್ ಒನ್ ಬರ್ತದೆ. ಎಕ್ಸ್ ಪ್ಲಸ್ ಒನ್ ಒಂದು ಅಪವರ್ತನ, 3x minus 4 ಇನ್ನೊಂದು ಅಪವರ್ತನ, 3x minus 4 ಇನ್ನೊಂದು ಅಪವರ್ತನ ಆಗ್ತದೆ. ಇದು ನಾಲ್ಕನೇ ಮೇನ್ ಕ್ವಶನ್ಸ್ಗಳು. ಇನ್ನು ಕೊನೆಯದು ಇನ್ನೊಂದಿದೆ, ಅಪವರ್ತಿಸಿ ಅಂತೇಳಿ. ಇವು ನಾಲ್ಕು ಲೆಕ್ಕಗಳಿದಾವೆ. ಇವು ನಾಲ್ಕು ಲೆಕ್ಕಗಳನ್ನು ಯಾವ ಥರ ಬಿಡಿಸ್ಕೋಬೇಕು ನೋಡ್ರಿ, ಇವಕ್ಕೂ ಅಪವರ್ತಿಸಬೇಕು. ಇಲ್ಲಿ x cube minus 2x square minus x plus 2 ಅಂತಿದೆ. ಹಾಗಾದರೆ ಪಿ ಆಫ್ ಎಕ್ಸ್ ಇದಕ್ಕೆ ಏನಾಗಬೇಕು ಅಂದ್ರೆ ಅಪವರ್ತನಗಳನ್ನು ತೆಗಿಬೇಕು. ಅಪವರ್ತನಗಳನ್ನು ತೆಗೆದಾಗ ಇಲ್ಲಿ ಇದು ಒಂದು, ಒಂದು ಎರಡೇ ಎರಡು ಆಗ್ತದೆ. ಒಂದು ಇಂಟು ಎರಡು ಅಂದ್ರೆ ಎರಡು ಆಗ್ತದೆ. ಹಾಗಾದ್ರೆ ಎರಡರ ಅಪವರ್ತನಗಳು ಕಾಮನ್ ಆಗಿ ಏನಾಗ್ತವೆ ನೋಡ್ರಿ, ಎರಡರ ಅಪವರ್ತನಗಳು ಒಂದು ಅಥವಾ ಎರಡು ಆಗ್ತದೆ. ಹಾಗಾದ್ರೆ ನಾವು ಮೊದಲ ಒಂದರಲ್ಲಿ ಚೆಕ್ ಮಾಡ್ಕೊಳ್ಳೋಣ. ಎಕ್ಸ್ ಕ್ಯೂಬ್ ಎಲ್ಲಿ ಎಕ್ಸ್ ಇರ್ತದೆ, ಎಕ್ಸ್ ಎಲ್ಲಿ ಇರ್ತದೋ ಅಲ್ಲಿ ಒಂದನ್ನು ಹಾಕೋತ ಹೋಗ್ಬೇಕು. ಈಗ ಎಕ್ಸ್ ಕ್ಯೂಬ್ ಅಂದ್ರೆ P of 1 is to 1 cube minus 2 ಇದೆ, ಟು, ಎಕ್ಸ್ ಸ್ಕ್ವೇರ್ ಅಂದಾಗ ಒನ್ ಸ್ಕ್ವೇರ್ ಮೈನಸ್ ಒಂದು ಪ್ಲಸ್ ಎರಡು, ಒನ್ ಕ್ಯೂಬ್ ಅಂದ್ರೆ ಒನ್ ಆಗ್ತದೆ. ಮೈನಸ್ ಟೂ ಇಷ್ಟೇ ಇರಲಿ. ಒಂದು ಒಂದೇ ಇಲ್ಲಿಕಂದ್ರೆ ಎರಡು ಒಂದೇ ಎರಡು, ಇಲ್ಲಿಕಂದ್ರೆ ಸಾರಿ, ಒನ್ ಸ್ಕ್ವೇರ್ ಅಂದ್ರೆ ಒಂದೇ ಆಗಿರ್ತದೆ. ಎರಡು ಇಂಟು ಒಂದು ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಎರಡೇ ಬರ್ತದೆ ಅದು. ಮೈನಸ್ ಒನ್ ಇದೆ, ಪ್ಲಸ್ ಎರಡು. ಇನ್ನು ನೆಕ್ಸ್ಟ್ ನೋಡ್ರಿ, ಇದು plus one minus one get cancel ಆಗ್ತದೆ. Minus two plus two get cancel ಆಗ್ತದೆ. ಉಳಿದಿದ್ದು ಏನಪ್ಪ ಅಂದ್ರೆ ಜೀರೋ ಉಳಿತದೆ. ಜೀರೋ ಉಳಿತಪ್ಪ ಅಂದ್ರೆ ಅದು ಏನಾಗಿರ್ತದಪ್ಪ ಅಂದ್ರೆ, ಆದ್ದರಿಂದ ಎಕ್ಸ್ ಮೈನಸ್ ಒನ್ ಇದು a of x the ಒಂದು ಅಪವರ್ತನ. ಈಗ ನೀವು ಏನು ಮಾಡಕಪ್ಪ ಅಂದ್ರೆ ಎಕ್ಸ್ ಪ್ಲಸ್ ಒನ್ ಅನ್ನು ಇಟ್ಕೊಂಡು ಸೊ ಎಕ್ಸ್ ಮೈನಸ್ ಒನ್ ಅನ್ನು ಇಟ್ಕೊಂಡು, ಇಲ್ಲಿ ನೋಡ್ರಿ, ಎಕ್ಸ್ ಮೈನಸ್ ಒನ್ ಅಂತ ಕೊಟ್ಟಿದ್ರೆ ಗೊತ್ತೈತಾ? ಎಕ್ಸ್ ಮೈನಸ್ ಒನ್ ಲೆಕ್ಕದ ಒಳಗಡೆ ಎಕ್ಸ್ ಮೈನಸ್ ಒನ್ ಅನ್ನ ಇಟ್ಕೊಂಡು ಈ ಕೊಟ್ಟಂತ ಈ ಲೆಕ್ಕಕ್ಕೆ ನೀವೇನು ಮಾಡಕಪ್ಪ ಅಂದ್ರೆ ಭಾಗಿಸ್ಕೊತ ಹೋಗ್ಬೇಕು, ಭಾಗಲಬ್ಧನ ಮಾಡ್ಬೇಕೀಗ. ಇಲ್ಲಿ ಇದಕ್ಕೆ ನೀವೇನು ಮಾಡಕಪ್ಪ ಅಂದ್ರೆ ಭಾಗಲಬ್ಧಗಳನ್ನ ಮಾಡ್ಕೋಬೇಕು. X cube minus two x square minus x plus ಟೂಕ ಏನು ಮಾಡಕಪ್ಪ ಅಂದ್ರೆ ಭಾಗಲಬ್ಧ ಮಾಡ್ಕೊತ ಹೋಗ್ತೀನಿ. ಯಾವುದಕ್ಕಪ್ಪ ಅಂದ್ರೆ ಎಕ್ಸ್ ಮೈನಸ್ ಒನ್ಕ. ಹಾಗಾದ್ರೆ ಇಲ್ಲಿ ಎಕ್ಸ್ ಕ್ಯೂಬ್ ಐತಿ. ಹಾಗಾದ್ರೆ ಇದನ್ನ ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಸ್ಕ್ವೇರ್ಲೇನೆ ನಾನು ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಎಕ್ಸ್ ಸ್ಕ್ವೇರ್ ಇಲ್ಲಿ ಒನ್ ಒಂದು ಎಕ್ಸ್ ಅದು, ಎಕ್ಸ್ ಸ್ಕ್ವೇರ್ ಒನ್ ಎಕ್ಸ್ ಅಂದ್ರೆ ಎಕ್ಸ್ ಕ್ಯೂಬ್ ಆಗ್ತದೆ, ಹೌದಾ? ಇಲ್ಲಿ ಮೈನಸ್ ಟು ಎಕ್ಸ್ ಐತಿಲ್ಲ, ಮೈನಸ್ ಇರಲಿ. ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಅಂದ್ರೆ ಬರೀ ಎಕ್ಸ್ ಸ್ಕ್ವೇರ್ ಆಗ್ತದೆ. ಅವಾಗ ಇದನ್ನ ಇಲ್ಲಿ ಮೈನಸ್ ಇತ್ತಪ್ಪ ಅಂದ್ರೆ ಇದನ್ನ ಪ್ಲಸ್ ಮಾಡ್ಕೋಬೇಕು, ಇಲ್ಲಿ ಪ್ಲಸ್ ಇತ್ತಂದ್ರೆ ಮೈನಸ್ ಮಾಡ್ಕೋ. ಒಂದು ಪ್ಲಸ್ ತ್ರೀ, ಒಂದು ಮೈನಸ್ ತ್ರೀ, ಒಂದು ಪ್ಲಸ್ ಒಂದು ಮೈನಸ್ ಇತ್ತಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತಾವೆ ಇವು. ಇದ್ರಾಗ ಇದು ಮೈನಸ್ ಐತಿ, ಇದು ಪ್ಲಸ್ ಐತಿ. ಎರಡು ಎಕ್ಸ್ ಸ್ಕ್ವೇರ್ ಒಳಗಡೆ ಒಂದು ಎಕ್ಸ್ ಸ್ಕ್ವೇರ್ ಕಳೆದ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಉಳಿತದ, ಹೌದಾ? ನೆಕ್ಸ್ಟ್ ಏನೈತಿ? ಮೈನಸ್ ಎಕ್ಸ್ ಐತಿ. ಮೈನಸ್ ಎಕ್ಸ್ನ ಇಲ್ಲಿ ಆಸ್ it is ತೊಗೊಂಬರ್ರಿ. ಇನ್ನು ನೆಕ್ಸ್ಟ್ ಈ ಎಕ್ಸ್ ಸ್ಕ್ವೇರ್ ಆಗ್ಬೇಕಪ್ಪ, ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ. ನನಗೂ ಇಲ್ಲಿ ಎಕ್ಸ್ ಇರ್ಲೇನೆ ಏನು ಮಾಡಕಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕಾಗ್ತದ. ಮೈನಸ್ ಎಕ್ಸ್ ಐತೆ, x into x x square minus x square, okay, plus next x minus into minus plus ಆಗ್ತದ. ಎಕ್ಸ್ ಇಂಟು ಒನ್ ಅಂದ್ರೆ ಎಕ್ಸ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಮೈನಸ್ ಇತ್ತಂದ್ರೆ ಪ್ಲಸ್ ಮಾಡ್ಕೋಬೇಕು, ಇಲ್ಲಿ ಪ್ಲಸ್ ಇತ್ತಂದ್ರೆ ಮೈನಸ್ ಮಾಡ್ಕೋಬೇಕು. ಅವಾಗ ನೋಡ್ರಿ, ಒಂದು ಪ್ಲಸ್ ಒಂದು ಮೈನಸ್ ಇತ್ತಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ. ಇಲ್ಲೂ ಮೈನಸ್ ಮೈನಸ್ ಎಕ್ಸ್ ಅದ, ಇಲ್ಲಿ ಮೈನಸ್ ಎಕ್ಸ್ ಅದ. Minus x minus x minus two x ಆಯ್ತದೆ, ಓಕೆ. ಇನ್ನು ನೆಕ್ಸ್ಟ್ ಇನ್ನ ಏನೈತಿ? ಪ್ಲಸ್ ಟು ಐತಿ. ಪ್ಲಸ್ ಟೂನ ಇಲ್ಲಿ ಆಸ್ it ಈಸ್ನ ಕ್ಯಾರಿನ ಇಳಿಸ್ಕೋಬೇಕು. ಹಾಗಾದರೆ ಇಲ್ಲಿ ಟೂ ಇರುವುದರಿಂದ ಇಲ್ಲಿ ಮೈನಸ್ ಟೂಲೆ ಇದಕ್ಕೆ ಏನು ಮಾಡ್ರಪ್ಪ ಅಂದ್ರೆ ಗುಣಿಸ್ರಿ. ಮೈನಸ್ ಟೂ ಇಂಟು ಎಕ್ಸ್ ಅಂದ್ರೆ ಮೈನಸ್ ಟೂ ಎಕ್ಸ್ ಆಗ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಎರಡು ಒಂದಲೇ ಎರಡು. ಹಾಗಾದ್ರೆ ಇಲ್ಲಿ ಮೈನಸ್ ಇತ್ತಂದ್ರೆ ಪ್ಲಸ್ ಮಾಡ್ಕೊಡ್ರಿ, ಇಲ್ಲಿ ಪ್ಲಸ್ ಇತ್ತಂದ್ರೆ ಮೈನಸ್ ಮಾಡ್ಕೊಡ್ರಿ. ಮೈನಸ್ ಪ್ಲಸ್ ಇತ್ತಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ. ಇಲ್ಲಿ ಪ್ಲಸ್ ಇಲ್ಲಿ ಮೈನಸ್ ಇತ್ತಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ. ಆನ್ಸರ್ ಏನು ಬಂತು? ಜೀರೋ ಬಂತು, ಹೌದಾ? ಇದನ್ನು ಸ್ವಲ್ಪ ಪೇಷನ್ಸ್ ತಗೊಂಡು ನಾ ಇಲ್ಲಿ ಬರೆದಿದ್ದನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಕೊತ ಬರ್ರಿ, ನಿಮಗೆ ಗೊತ್ತಾಗ್ತದೆ.
ಜೀರೋ ಬತ್ತಪ್ಪ ಅಂದ್ರೆ ಆವಾಗ ನಾವು ಏನು ಮಾಡಕಪ್ಪ ಅಂದ್ರೆ ಇನ್ನೂ ಒಂದು ಸ್ಟೆಪ್ ಇದೆ. ಇದ್ರಾಗ x cube minus two x square minus x plus ಟೂನ ಅಪವರ್ತನಗಳು ನಮಗೆ ಈ ಎಕ್ಸ್ ಮೈನಸ್ ಒನ್ನಲ್ಲೇ ಭಾಗಾಕಾರ ಮಾಡಿದೇವಲ್ಲ ಅದು. ಇನ್ನು ಸರ್ ಮತ್ತು ಇದು ಎಲ್ಲಿದಪ್ಪ ಅಂದ್ರೆ ಇಲ್ಲಿ ಭಾಗಲಬ್ಧ ಬಂತು ನೋಡ್ರಿ ಮ್ಯಾಗ, x square minus x minus two, ಇದೊಂದು ಭಾಗಲಬ್ಧ, ಇದು ಅಪವರ್ತನಗಳು. ಇದೇ ಅಪವರ್ತನಗಳನ್ನು ನಾವು ಸ್ಟಾಪ್ ಮಾಡಂಗಿಲ್ಲ. ಮತ್ತು ಏನು ಮಾಡ್ತೀವಪ್ಪ ಅಂದ್ರೆ ಈ ಅಪವರ್ತನನ ನಾವು ಈ ಥರ ಮತ್ತೆ ವಿಸ್ತರಿಸಿ ಬರಿತೀವಿ. ಈ ಅಪವರ್ತನ ನಾವು ಮತ್ತೆ ವಿಸ್ತರಿಸಿ ಬರಿತೀವಿ. ಹೆಂಗೆ ಬರಿತೀವಪ್ಪ ಅಂತ ನೋಡಿದಾಗ ಇಲ್ಲಿ ಬರೆದಿದ್ದೀನಿ ನೋಡ್ರಿ. ಇದನ್ನೇ ಏನು ಮಾಡ್ದೇನಪ್ಪ ಅಂದ್ರೆ ವಿಸ್ತರಿಸಿ ಬರಿತೀನಿ. X square minus x minus two ಐತಿಲ್ಲ, ಇದ್ರಾಗ ಎಕ್ಸ್ ಸ್ಕ್ವೇರ ಇಲ್ಲಿ ನಮಗೇನಾಗಬೇಕಪ್ಪ ಅಂದ್ರೆ ವಿಸ್ತರಿಸಿ ಬರೆದಾಗ minus two x plus x ಅಂದ್ರೆ ಟೂ ಎಕ್ಸ್ ಒಳಗೆ ಮೈನಸ್ ಟೂ ಎಕ್ಸ್ ಒಳಗಡೆ ಒಂದು ಎಕ್ಸ್ ಕಳೆದಾಗ ಮೈನಸ್ ಎಕ್ಸ್ನ ಬರಬೇಕಲ್ಲಿ. ಇಲ್ಲಿ ಮೈನಸ್ ಟೂ ಇದೆ, minus two as it is. ಅಂದರೆ ಕಾಮನ್ ಆಗಿ ಇದು ಒಂದು ಗುಂಪು, ಇದೊಂದು ಗುಂಪನ್ನ ಮಾಡ್ಕೋಬೇಕು. ಇಲ್ಲಿ ಎಕ್ಸ್ನ ಹೊರಗಡೆ ಕಾಮನ್ ತೆಗಿತೀನಿ. ಎಕ್ಸ್ ಸ್ಕ್ವೇರ್ ಅಂದ್ರೆ ಒಂದು ಎಕ್ಸ್ ಉಳಿತದ, ಮೈನಸ್ ಇಲ್ಲಿ ಎಕ್ಸ್ ಆಲ್ರೆಡಿ ಹೊರಗಡೆ ಇರೋದ್ರಿಂದ ಟೂ ಉಳಿತೈತಿ. ಇದ್ರ ಒಳಗಡೆ ಕಾಮನ್ ಯಾವುದೂ ಇಲ್ಲ, ಹೀಗಾಗಿ ಒಂದನ್ನು ಕಾಮನ್ ತೆಗಿಬೇಕು, ಎಕ್ಸ್ ಅಷ್ಟೇ ಉಳಿತದ. ಎಕ್ಸ್ನ ಇಲ್ಲಿ ಬರೀನು. ನೆಕ್ಸ್ಟ್ ಇಲ್ಲಿ ಮೈನಸ್ ಟು ಐತಿ, minus two, x minus two, x minus two ಒಂದು ಅಪವರ್ತನ, ಎಕ್ಸ್ ಪ್ಲಸ್ ಒನ್ನ ಇನ್ನೊಂದು ಅಪವರ್ತನ. ಹಾಗಾಗಿ ಇನ್ನು ಮುಂದೆ ಬರೆದ ಅಪವರ್ತನಗಳು ಇನ್ನೊಂದು ಸಿಗ್ತದೆ ನೋಡಿ. ಎಕ್ಸ್ ಮೈನಸ್ ಒನ್ ಅಂತ ಇದು ನಾರ್ಮಲ್, ಇಲ್ಲಿ ಎಕ್ಸ್ ಪ್ಲಸ್ ಒನ್ ಅಪವರ್ತನ, ಎಕ್ಸ್ ಮೈನಸ್ ಟು ಅಪವರ್ತನ, ಒಟ್ಟು ಮೂರು ಅಪವರ್ತನಗಳೇನಾಗ್ತವಪ್ಪ ಅಂದ್ರೆ ನಮಗಿಲ್ಲಿ ಸಿಗ್ತಾವೆ. ಇದು ಕ್ವಶನ್ ನಂಬರ್ 5ರ ಒಳಗಡೆ ಒಂದು. ಇದೇ ಥರ ಇವು ಇನ್ನೂ ಮೂರು ಲೆಕ್ಕಗಳಿದಾವೆ, ಇವಕ್ಕೂ ಕೂಡ ಪೇಷನ್ಸ್ ನಂತರ ನೋಡ್ರಿ. ಹೌದಾ? ಇನ್ನು ಪಡ ಪಡ ಹೇಳ್ಕೊತ ಹೋಗಿರ್ತಾನೆ, ಇಲ್ಲಿ ವಿಡಿಯೋ ಪಾಸ್ ಮಾಡಿ ಬರ್ಕೋತ ನೋಡ್ರಿ. X cube minus three x square minus nine x minus five ಐತಿದೆ. ಹೌದಾ? ಇವು ಇಲ್ಲಿ ಒನ್, ಇಲ್ಲೇನಿಲ್ಲ ಅಂದ್ರೆ ಒಂದು ಇರ್ತದೆ. ಒಂದು ಇಂಟು ಒಂದು ಐದು ಅಂದ್ರೆ ಇಲ್ಲಿ ಮೈನಸ್ ಐದರಿಂದ ಮೈನಸ್ ಒನ್ನ ಮೈನಸ್ ಐದು ಏನಾಗ್ತದಪ್ಪ ಅಂದ್ರೆ ಮೈನಸ್ ಐದರ ಅಪವರ್ತನಗಳಾಗ್ತವೆ. ಹಾಗಾದ್ರೆ P of x minus x cube minus three x square minus nine x five ಅಂತ ಐತಿಲ್ಲ, ಅಲ್ಲಿ ಏನು ಮಾಡಕ್ಕಪ್ಪ ಅಂದ್ರೆ ಪಿ ಆಫ್ ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ನನ್ನು ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ ಮೈನಸ್ ಒಂದನ್ನು ಹಾಕೋತ ಬರ್ಬೇಕು. ಮೈನಸ್ ಒನ್ ಕ್ಯೂಬ್ ಅಂದರೆ ಒಂದನ್ನು ಮೂರು ಸಲ ಗುಣಾಕಾರ ಮಾಡಿದ್ರೆ ಮೈನಸ್ ಒನ್ನೇ ಬರ್ತದೆ. ಮೈನಸ್ ತ್ರೀ ಇದೆ, ಒನ್ ಮೈನಸ್ ಒನ್ ಅಂದರೆ ನೀವು ಎರಡು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಪ್ಲಸ್ ಒನ್ ಬರ್ತದೆ. ಮೈನಸ್ ತ್ರೀ ಇಂಟು ಒನ್ ಅಂದರೆ ತ್ರೀ, ಮೈನಸ್ ತ್ರೀನೇ ಬರ್ತದೆ. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಒಂಬತ್ತು ಒಂದೇ ಒಂಬತ್ತು, ಮೈನಸ್ ಫೈವ್ ಐತಿ, ಮೈನಸ್ ಫೈವ್. ನೆಕ್ಸ್ಟ್ ನೋಡ್ರಿ, ಮೈನಸ್ ಐದು ಮೈನಸ್ ಮೂರು ಮೈನಸ್ ಎಂಟು ಮೈನಸ್ ಒಂದು ಅಂದ್ರೆ ಮೈನಸ್ ಒಂಬತ್ತು ಆಯಿತು. ಇದು ಮೈನಸ್ ಒಂಬತ್ತು ಪ್ಲಸ್ ಒಂಬತ್ತು ಗೆಟ್ ಕ್ಯಾನ್ಸಲ್, ಮೈನಸ್ ಒಂಬತ್ತು ಪ್ಲಸ್ ಒಂಬತ್ತು ಗೆಟ್ ಕ್ಯಾನ್ಸಲ್ ಆಯ್ತಂದ್ರೆ ಜೀರೋ ಬಂತು. ಜೀರೋ ಬಂತಂದ್ರೆ ಇದು ಅಪವರ್ತನ ಆಗಿರ್ತದೆ.
ಹೆಂಗಪ್ಪ ಅಂದ್ರೆ ಇಲ್ಲಿ ಆದ್ದರಿಂದ ಎಕ್ಸ್ ಮೈನಸ್ ಒನ್ ಅಂದರೆ ಎಕ್ಸ್ ಪ್ಲಸ್ ಒನ್, ಇದು ಪಿ ಆಫ್ ಎಕ್ಸ್ನ ಅಪವರ್ತನ. ಇಲ್ಲಿ ಇದೇ ಲೆಕ್ಕನ ಏನು ಮಾಡಕಪ್ಪ ಅಂದ್ರೆ ಸೇಮ್ ಅಪವರ್ತನಗಳನ್ನು ಮಾಡಕ್ಕೆ ಎಕ್ಸ್ ಪ್ಲಸ್ ಒನ್ಲಿಂತ್ರ ಇದೇ ಕ್ವಶನ್ಸ್ಗೆ ಏನು ಮಾಡಕಪ್ಪ ಅಂದ್ರೆ ಮತ್ತೆ ಇಲ್ಲಿ ಎಕ್ಸ್ ಕ್ಯೂಬ್ ಐತಿ, ಹಾಗಾದ್ರೆ ಇಲ್ಲಿ ಎಕ್ಸ್ ಐತಿ, ಎಕ್ಸ್ ಸ್ಕ್ವೇರ್ ಐತಿ, ಎಕ್ಸ್ ಸ್ಕ್ವೇರ್ಲಿಂತನೇ ಗುಣಿಸ್ಬೇಕು. ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸ್ ಅಂದ್ರೆ ಎಕ್ಸ್ ಕ್ಯೂಬ್ ಆಗ್ತದೆ. ಮೈನಸ್ ಇಲ್ಲಿ ಮೂರು ಎಕ್ಸ್ ಸ್ಕ್ವೇರ್ ಐತಲ್ಲ, ಎಕ್ಸ್ ಸ್ಕ್ವೇರ್ ಪ್ಲಸ್ ಒನ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಒನ್ ಅಂದ್ರೆ ಎಕ್ಸ್ ಸ್ಕ್ವೇರ್ನ ಆಗ್ತದೆ. ಇಲ್ಲಿ ಪ್ಲಸ್ ಇತ್ತಪ್ಪ ಅಂದ್ರೆ ಮೈನಸ್ ಮಾಡ್ಕೋಬೇಕು, ಇಲ್ಲಿ ಪ್ಲಸ್ ಇತ್ತಂದ್ರೆ ಮೈನಸ್. ಒಂದು ಪ್ಲಸ್ ಒಂದು ಮೈನಸ್ ಇತ್ತಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ. ಮೂರಾಗ ಇದು ಮೈನಸ್ ಐತಿ, ಇದು ಮೈನಸ್ ಐತಿ. ಮೂರು ಒಂದು ನಾಲ್ಕು, ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಆಗ್ತದೆ. ಮುಂದೆ ಏನಿದೆ? ಮೈನಸ್ ನಾಲ್ಕು ಎಕ್ಸ್, ಒಂಬತ್ತು ಎಕ್ಸ್ ಇದೆ, ಒಂಬತ್ತು ಎಕ್ಸ್ನ ಬರ್ಕೋಬೇಕು. ಇಲ್ಲಿ ನಾಲ್ಕು ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಮೈನಸ್ ನಾಲ್ಕನ್ನ ತೊಗೊಂಬರ್ರಿ. ಮೈನಸ್ ನಾಲ್ಕು ಎಕ್ಸ್ ಇಂಟು ಎಕ್ಸ್ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಮೈನಸ್ ನಾಲ್ಕು ಎಕ್ಸ್ ಇಂಟು ಎಕ್ಸ್ ಅಂದ್ರೆ ನಾಲ್ಕು ಒಂದೇ ನಾಲ್ಕು, x x into x x square ಆಗ್ತದೆ. ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಆಯಿತು. ಇಲ್ಲಿ ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ಒಂಬತ್ತು ಎಕ್ಸ್ ಒಳಗಡೆ ನಾಲ್ಕು ಎಕ್ಸ್ ಕಳೆದು ಇಲ್ಲಿ ನೋಡ್ರಿ, ಇದು ಮೈನಸ್ ಐತಿ, ಇಲ್ಲಿ ಪ್ಲಸ್ ಮಾಡ್ಕೊಳ್ಳಿ, ಇಲ್ಲಿ ಮೈನಸ್ ಐತಿ, ಇಲ್ಲಿ ಪ್ಲಸ್ ಮಾಡ್ಕೊಳ್ಳಿ, ಇದು ಗೆಟ್ ಕ್ಯಾನ್ಸಲ್ ಆಗ್ತದೆ. ಒಂಬತ್ತರಾಗ ನಾಲ್ಕು ಕಳೆದ್ರೆ ಮೈನಸ್ ಐದು ಎಕ್ಸ್ ಉಳಿತದೆ, ಹೌದಾ? ಇಲ್ಲಿ ನೆಕ್ಸ್ಟ್ ಏನದ? ಮೈನಸ್ ಫೈವ್ ಐತಿ, ಮೈನಸ್ ಫೈವ್ನ. ಹಾಗಾದರೆ ಮೈನಸ್ ಫೈವ್ ಇಂಟು ಎಕ್ಸ್ ಅಂದ್ರೆ ಐದು ಎಕ್ಸ್ ಆಗ್ತದೆ. ಪ್ಲಸ್ ಇಂಟು ಮೈನಸ್ ಅಂದ್ರೆ ಮೈನಸ್ ಆಗ್ತದೆ. ಐದು ಒಂದಲೇ ಐದು. ನೆಕ್ಸ್ಟ್ ಇಲ್ಲಿ ಒಂದು ಪ್ಲಸ್ ಒಂದು ಮೈನಸ್ ಅದ, ಗೆಟ್ ಕ್ಯಾನ್ಸಲ್ ಆಗ್ತದೆ. ಒಂದು ಮೈನಸ್ ಒಂದು ಪ್ಲಸ್ ಆಗ್ತದೆ, ಗೆಟ್ ಕ್ಯಾನ್ಸಲ್ ಆಗ್ತದೆ. ಆನ್ಸರ್ ಏನು ಬರ್ತದೆ? ಜೀರೋ ಬರ್ತದೆ. ಜೀರೋ ಬತ್ತಪ್ಪ ಅಂದ್ರೆ ನೀವೇನು ಮಾಡಕಪ್ಪ ಅಂದ್ರೆ ಇದನ್ನೇ ಅಲ್ಲಿ ಇದೇನಪ್ಪ ಅಂದ್ರೆ ಇದು x square minus four x minus five ಬಂದಿರ್ತೈತಲ್ಲ, ಅದನ್ನೇ ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ವಿಸ್ತರಿಸಿದ ಅಂದ್ರೆ ಮತ್ತೆ ಅಪವರ್ತನಗಳು ನಮ್ಗೆ ಸಿಗ್ತವೆ. ಇದನ್ನೇ ವಿಸ್ತರಿಸಿದಾಗ x square minus four x minus ಫೈವ್ನ ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ಇಲ್ಲಿ ಮೈನಸ್ ಫೋರ್ ಎಕ್ಸ್ ಆಗ್ಬೇಕಪ್ಪ ಅಂದ್ರೆ ಮೈನಸ್ ಫೈವ್ ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂದ್ರೆ ಐದು ಎಕ್ಸ್ ಒಳಗಡೆ ಒಂದು ಎಕ್ಸ್ ಕಳೆದ್ರೆ ಮೈನಸ್ ಫೋರ್ ಎಕ್ಸ್ ಬರ್ತೈತಲ್ಲ, ಏನು ಚೇಂಜಸ್ ಆಗಂಗಿಲ್ಲ, ಮೈನಸ್ ಐದು. ಅಂದ್ರೆ ಇದನ್ನು ಕಾಮನ್ ಮಾಡ್ಕೊತೀನಿ, ಇದನ್ನು ಒಂದು ಗುಂಪು ಮಾಡ್ಕೊಂಡು ಎಕ್ಸ್ನ ಹೊರಗಡೆ ತೆಗಿತೀನಿ. ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್, ಇಲ್ಲಿ ಎಕ್ಸ್ನ ಹೊರಗಡೆ ಇರೋದ್ರಿಂದ ಮೈನಸ್ ಫೈವ್ ಇಲ್ಲಿ ಕಾಮನ್ ಆಗಿ ಉಳಿತದೆ. ಇಲ್ಲಿ ಪ್ಲಸ್ ಒಂದನ್ನು ಕಾಮನ್ ಆಗಿ ತೆಗೆದಾಗ ಇದ್ರ ಒಂದು ಎಕ್ಸ್ ಇಲ್ಲೇ ಉಳಿತದೆ, ಮೈನಸ್ ಫೈವ್ ಇಲ್ಲೇ ಉಳಿತದೆ. ಹಾಗಾದ್ರೆ ಎಕ್ಸ್ ಮೈನಸ್ ಫೈವ್ ಒಂದು ಅಪವರ್ತನ, ನೆಕ್ಸ್ಟ್ ಎಕ್ಸ್ ಪ್ಲಸ್ ಒಂದು ಇನ್ನೊಂದು ಅಪವರ್ತನ. ಹಾಗಾದ್ರೆ ಓವರಾಲ್ ಆಗಿ ಎಕ್ಸ್ ಪ್ಲಸ್ ಒನ್ ಅನ್ನೋದು ನಾರ್ಮಲ್ ಆಗಿ ಇಲ್ಲೂ ಒಂದು ಅಪವರ್ತನ ಇತ್ತು, ಅದರ್ಲಿಂತ ನಾವು ಭಾಗಾಕಾರ ಮಾಡ್ಕೊತ ಬಂದಿದ್ದೀವಿ. ಇನ್ನೊಂದು x plus one x minus five ಅಪವರ್ತನೆಗಳು ಏನಾಗ್ತಪ್ಪ ಅಂದ್ರೆ ನಮ್ಗೆ ಸಿಗ್ತಾವ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಮೂರನೇದು ಕೂಡ ಇದೇ ಥರ ಇದೆ. ಏನಿದೆಯಪ್ಪ ಅಂದ್ರೆ ಎಕ್ಸ್ ಕ್ಯೂಬ್ ಪ್ಲಸ್ 13 ಎಕ್ಸ್ ಸ್ಕ್ವೇರ್ ಪ್ಲಸ್ 32 X plus 20 ಇದೆ. ಹಾಗಾದರೆ ಇಲ್ಲಿ ಒಂದು ಒಂದು ಇಂಟು ಇಪ್ಪತ್ತಪ್ಪ ಅಂದ್ರೆ ಇಪ್ಪತ್ತಾಗ್ತದೆ. ಹಾಗಾದ್ರೆ ಅಪವರ್ತನಗಳು ಒಂದರಿಂದ ಇಪ್ಪತ್ತರ ತನಕ ಅಪವರ್ತನ 1, 2, 4, 5, 10, 20 ಅಪವರ್ತನಗಳು ಆಗ್ತವೆ, 20ರ ಅಪವರ್ತನಗಳು. ಅವಾಗ ಪಿ ಆಫ್ ಮೈನಸ್ ಒನ್ ಲಿತ್ರ ನಾನು ಚೆಕ್ ಮಾಡಿದಾಗ ಇದೇನಾಗ್ತದಪ್ಪ ಅಂದ್ರೆ, ಸಾರಿ, ಇದು ಪ್ಲಸ್ ಒನ್ ಲಿತ್ರನ ಚೆಕ್ ಮಾಡಿದಾಗ ಫಸ್ಟ್ಗೆ ಪ್ಲಸ್ ಒನ್ ಲಿತ್ರ ಚೆಕ್ ಮಾಡಿದಾಗ ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ ಪ್ಲಸ್ ಹಾಕಿದಾಗ ಇದೇನಾಗ್ತದಪ್ಪ ಅಂದ್ರೆ 1 ಕ್ಯೂಬ, 1 ಕ್ಯೂಬ ಪ್ಲಸ್ 13 1 ಸ್ಕ್ವೇರ್ ಪ್ಲಸ್ 32 1 ಪ್ಲಸ್ 20. ಅವಾಗ ನೋಡ್ರಿ, 1 ಕ್ಯೂಬ್ ಅಂದ್ರೆ 1, 13 ಒಂದ್ಲೆ 13 ಆಗ್ತದೆ. ನೆಕ್ಸ್ಟ್ 32 ಒಂದ್ಲೆ 32, ಒಟ್ಟು ಕೂಡಿಸಿದಾಗ 66 ಬರ್ತು, 0 ಬರಲಿಲ್ಲ. ಹೀಗಾಗಿ ಪಿ ಆಫ್ 1 ಇದು ನಮ್ಗೆ ಉಪಯೋಗ ಆಗಲಿಲ್ಲ. ಅದ್ರ ಸಲುವಾಗಿ ಪಿ ಆಫ್ -1 ಅನ್ನು ನಾವು ಚೆಕ್ ಮಾಡಿದಾಗ -1 ಹಾಕಿದ್ರಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ -1 ಹಾಕಬೇಕು. -1 ಕ್ಯೂಬ್ ಪ್ಲಸ್ 13 -1 ಸ್ಕ್ವೇರ್ ಪ್ಲಸ್ 32 -1 ಪ್ಲಸ್ 20 ಇದೆ. ಅವಾಗ -1 ಕ್ಯೂಬ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಇದು -1 ಬರ್ತದೆ. ಪ್ಲಸ್ -1 ಇಂಟು -1 ಅಂದ್ರೆ ಪ್ಲಸ್ 1 ಬರ್ತದೆ. 13 ಅಂದ್ರೆ 13 ಆಗಿರ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ 32 ಪ್ಲಸ್ 20 ಇದೆ. ಇಲ್ಲಿ ನೋಡ್ರಿ, ಇದು ಮೈನಸ್ 33 ಹೆಂಗಾಯ್ತಪ್ಪ ಅಂದ್ರೆ ಮೈನಸ್ 32 ಒಂದು 13, ಇದು ಒಂದು ಕೂಡಿಸಿದಾಗ ಮೈನಸ್ 33 ಆಗ್ತದೆ. ಇದು ಪ್ಲಸ್ ಸಾರಿ ಮೈನಸ್ 32 ಮೈನಸ್ 1 ಕೂಡಿಸಿದಾಗ ಮೈನಸ್ 33 ಆಯಿತು. ಈ 20 ಒಂದು 13 ಕೂಡಿಸಿದಾಗ 33 ಆಯಿತು. ಒಂದು ಪ್ಲಸ್ 33 ಒಂದು ಮೈನಸ್ 33 ಬರ್ತಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಯಿತು, 0 ಆಯಿತು. 0 ಆಯ್ತಪ್ಪ ಅಂದ್ರೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಎಕ್ಸ್ ಮೈನಸ್ 1 ಅಂದರೆ ಎಕ್ಸ್ ಪ್ಲಸ್ 1 ಇದು ದತ್ತ ಬಹುಪದೋಕ್ತಿಯ ಅಪವರ್ತನವಾಗಿದೆ. ಹಾಗಾದರೆ ಈ ಅಪವರ್ತನಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಎಕ್ಸ್ ಪ್ಲಸ್ 1ಲೇ ನೀವೇನು ಮಾಡಬೇಕಪ್ಪ ಅಂದ್ರೆ ಭಾಗ ಮಾಡ್ಕೋತಾ ಬರ್ಬೇಕಾಗ್ತದೆ. ಎಕ್ಸ್ ಪ್ಲಸ್ 1ಕ್ಕೆ ಭಾಗ ಮಾಡ್ಕೋತ ಬಂದಾಗ ಎಕ್ಸ್ ಸ್ಕ್ವೇರ್ ಇಲ್ಲಿ ಎಕ್ಸ್ ಅದ, ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಅಂದ್ರೆ ಎಕ್ಸ್ ಕ್ಯೂಬ್ ಆಗ್ತದೆ. ಪ್ಲಸ್ ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ 1 ಅಂದ್ರೆ ಎಕ್ಸ್ ಸ್ಕ್ವೇರ್ ಆಗ್ತದೆ. ಹಾಗಾದರೆ ಎಕ್ಸ್ ಕ್ಯೂಬ್ ಇದು ಇಲ್ಲಿ ಇದು ಪ್ಲಸ್ ಐತಿ, ಇದನ್ನು ಪ್ಲಸ್ ಐತಿ, ಇಲ್ಲಿ ಮೈನಸ್ ಮಾಡ್ಕೊಂಡ್ಬಿಟ್ಟಿವಪ್ಪ ಅಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಗೆಟ್ ಕ್ಯಾನ್ಸಲ್ ಆಗ್ತದೆ. 13 ಎಕ್ಸ್ ಸ್ಕ್ವೇರ್ ಆಯ್ತಾ, ಇದು ಪ್ಲಸ್ ಇತ್ತಪ್ಪ ಅಂದ್ರೆ ಮೈನಸ್ನ ಮಾಡ್ಕೋಬೇಕು. ಹಾಗಾದರೆ 13 ಒಳಗಡೆ ಒಂದು ಎಕ್ಸ್ ಕಳೆದಾಗ 12 ಎಕ್ಸ್ ಸ್ಕ್ವೇರ್ ಉಳಿತದೆ. ನೆಕ್ಸ್ಟ್ ಪ್ಲಸ್ 32 ಎಕ್ಸ್ ಅದ, 32 ಅಂದರೆ ಪ್ಲಸ್ 12 ಎಕ್ಸ್ ಇಲ್ಲಿಂದ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. 12 ಎಕ್ಸ್ ಇಂಟು ಎಕ್ಸ್ ಅಂದ್ರೆ 12 ಎಕ್ಸ್ ಸ್ಕ್ವೇರ್ ಆಗ್ತದೆ. 12 ಎಕ್ಸ್ ಅಂದ್ರೆ ಪ್ಲಸ್ 1 ಅಂದ್ರೆ 12 ಎಕ್ಸ್ ಆಗ್ತದೆ. ಇಲ್ಲಿ ಪ್ಲಸ್ ಇತ್ತಪ್ಪ ಅಂದ್ರೆ ಮೈನಸ್ ಮಾಡ್ಕೋಬೇಕು, ಇಲ್ಲಿ ಪ್ಲಸ್ ಇತ್ತಂದ್ರೆ ಮೈನಸ್ ಮಾಡ್ಕೊಡ್ರಿ, ಇದು ಗೆಟ್ ಕ್ಯಾನ್ಸಲ್ ಆಗ್ತದೆ. ಇಲ್ಲಿ ಪ್ಲಸ್ ಇದು ಮೈನಸ್ ಆಗ್ತದೆ. ಅಂದ್ರೆ 32ರಾಗ 12 ಕಳೆದ್ರೆ 20 ಎಕ್ಸ್ ಉಳಿತದೆ. ಇಲ್ಲಿ ಪ್ಲಸ್ 20 ಅದ, 20 ಅಂದ್ರೆ ಇಲ್ಲಿ ಪ್ಲಸ್ 20 ಇರಲಿ, 20 ಇಂಟು ಎಕ್ಸ್ ಅಂದ್ರೆ 20 ಎಕ್ಸ್ ಆಯಿತು, 20 ಇಂಟು 1 ಅಂದ್ರೆ 20 ಆಯಿತು. ಇಲ್ಲಿ ಪ್ಲಸ್ ಇತ್ತಪ್ಪ ಅಂದ್ರೆ ಮೈನಸ್ ಮಾಡ್ಕೋಬೇಕು, ಪ್ಲಸ್ ಇತ್ತ ಮೈನಸ್, ಇದನ್ನು ಗೆಟ್ ಕ್ಯಾನ್ಸಲ್, ಇದನ್ನು ಗೆಟ್ ಕ್ಯಾನ್ಸಲ್. ಇಲ್ಲಿ ಏನಾಗ್ತದಪ್ಪ ಅಂದ್ರೆ 0 ಉಳಿತದೆ. 0 ಉಳಿತಪ್ಪ ಅಂದ್ರೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಮತ್ತೆ ಇಲ್ಲಿ ಭಾಗಲಬ್ಧ ಬಂದಿರ್ತದಲ್ಲ, ಆ ಭಾಗಲಬ್ಧವನ್ನ ಮತ್ತೆ ವಿಸ್ತರಿಸಿ ಬರೀಬೇಕು. ಇದನ್ನು ವಿಸ್ತರಿಸಿದಾಗ ಏನಾಗ್ತದೆ ನೋಡ್ರಿ, x square plus 12 x plus 20 ಇದೆ. ಹಾಗಾದರೆ ಎಕ್ಸ್ ಸ್ಕ್ವೇರ್ ಎಷ್ಟೇ ಇರಲಿ, 10 ಎರಡಲೆ 20 ಕೇಳ್ತೀವಿ ನಾವು, 10 ಎರಡಲೆ 20 ಕೇಳ್ತೀವಿ, ಹೌದು. ಇನ್ನು 12 ಆಗ್ಬೇಕಪ್ಪ ಅಂದ್ರೆ 10 1 2 ಕೂಡಿಸಿದ್ರೆ 12 ಎಕ್ಸ್ ಆಗ್ತದೆ, ಹೌದಾ? ಎಕ್ಸ್ ಸ್ಕ್ವೇರ್ ಈ ಕಾಮನ್ ತೆಗೆದ್ಬಿಡು, ಇದೊಂದು ಗುಂಪ ಇದೊಂದು ಗುಂಪ. ಹಾಗಾದ್ರೆ ಕಾಮನ್ ತೆಗೆದಾಗ ಇದು ಎಕ್ಸ್, ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಒಂದು ಎಕ್ಸ್ ಉಳಿತದ. 10 ಇಲ್ಲಿ ಎಕ್ಸ್ ಹೊರಗಡೆ ಬಂದಾಗ 10 ಅಷ್ಟೇ ಉಳಿತೈತಿ. ಇನ್ನು 2 ಎಕ್ಸ್ ಮತ್ತು 20ರಾಗ ಎರಡನ್ನು ಕಾಮನ್ ತೆಗಿತೀನಿ, ಎಕ್ಸ್ ಇಲ್ಲೇ ಕಾಮನ್ 2 ಹೊರಗಿದೆ, ಎಕ್ಸ್ ಅಷ್ಟೇ ಉಳಿತದ, 2 ಹತ್ತಲೆ 20. ಹಾಗಾದ್ರೆ ಎಕ್ಸ್ ಪ್ಲಸ್ 10 ಒಂದು ಅಪವರ್ತನ, ಎಕ್ಸ್ ಪ್ಲಸ್ 2 ಇನ್ನೊಂದು ಅಪವರ್ತನ. ಹಾಗಾದರೆ ಓವರ್ ಆಲ್ ಆಗಿ ನಮ್ಮ ಮೂರು ಅಪವರ್ತನಗಳು ಸಿಗ್ತಾವೆ. ಅವು ಯಾವ್ಯಾವಪ್ಪ ಅಂದರೆ, ಆಗಲೇ ನೋಡಿದೀವಿ, ಎಕ್ಸ್ ಪ್ಲಸ್ ಒನ್ನಿಂದ ಭಾಗ ಮಾಡ್ಕೊತ ಬಂದೇವಲ್ಲ, ಅದು ಒಂದು ಅಪವರ್ತನ, ಎಕ್ಸ್ ಪ್ಲಸ್ ಟೂ ಒಂದು ಅಪವರ್ತನ, ಎಕ್ಸ್ ಪ್ಲಸ್ 10, ಇವು ಮೂರು ಅಪವರ್ತನಗಳು. ಇನ್ನು ಇದರ ಒಳಗಡೆ ಕೊನೆಯದು ಇನ್ನೂ ಒಂದು ಲೆಕ್ಕ ಇದೆ. Two y cube plus y square minus two y minus one ಇದೆ. ಹಾಗಾದರೆ ಇದರಾಗ ಎ ಇದು, ಸಿ ಇದು. ಹಾಗಾದರೆ ಟೂ ಇಂಟು ಒನ್ ಅಂದ್ರೆ ಮೈನಸ್ ಟೂ ಆಗ್ತೈತೆ ಅದು. ಹಾಗಾದರೆ ಮೈನಸ್ ಎರಡರ ಅಪವರ್ತನಗಳು ಮೈನಸ್ ಒಂದು ಮತ್ತು ಮೈನಸ್ ಎರಡು. ಹಾಗಾದರೆ ಪಿ ಆಫ್ ಮೈನಸ್ ಒನ್ನನ್ನು ಹಾಕಿ ಚೆಕ್ ಮಾಡಿದಾಗ ಎರಡು ಎಕ್ಸ್ ಇದ್ದಲ್ಲಿ ವೈ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ minus one cube plus y square ಇದೆ ಅಂದ್ರೆ minus one square, minus two ಇದೆ ಟೂ, ವೈ ಇದೆ minus one, minus one. Next one cube ಅಂದರೆ ಮೈನಸ್ ಒನ್ನೇ ಅದು, ಹೌದಾ? Minus one plus minus one square ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಪ್ಲಸ್ ಒನ್. ಎರಡು ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡು ಒಂದ್ಲೆ ಎರಡು, ಮೈನಸ್ ಒನ್ ಇದೆ ಮೈನಸ್ ಒನ್, ಎರಡು ಒಂದ್ಲೆ ಎರಡು. ಎಂಥದ್ದು ಅಂದ್ರೆ ಮೈನಸ್ ಎರಡು ಪ್ಲಸ್ ಒನ್ ಇದೆ, ಪ್ಲಸ್ ಎರಡು ಇದೆ, ಮೈನಸ್ ಒನ್ ಇದೆ. ಇಲ್ಲಿ ನೋಡ್ರಿ, ಇದು ಮೈನಸ್ ಎರಡು ಪ್ಲಸ್ ಎರಡು ಪ್ಲಸ್ ಒಂದು ಮೈನಸ್ ಒಂದು ಗೆಟ್ ಕ್ಯಾನ್ಸಲ್ ಆಗ್ತದೆ. ಆನ್ಸರ್ ಏನು ಮತ್ತು ಜೀರೋ ಬಂತು. ಹಾಗಾದರೆ y is to minus one ಅಂದರೆ ವೈ ಪ್ಲಸ್ ಒನ್ ಇದ್ಕೊಳ್ತು ಶೂನ್ಯತೆ, ಇದು ಜೀರೋ. ಹಾಗಾದರೆ ವೈ ಪ್ಲಸ್ ಒನ್ಲೆ ಅದನ್ನೇನು ಮಾಡ್ಕೊತ ಬರ್ಬೇಕು ಅಂದ್ರೆ ಭಾಗ ಮಾಡ್ಕೊತಾ ಬರ್ಬೇಕಾಗ್ತದೆ, ಹೌದಾ? ಭಾಗ ಮಾಡ್ಕೊತಾ ಬರ್ಬೇಕಾಗ್ತದೆ ನಾವು. ಇಲ್ಲಿ ಟೂ ವೈ ಕ್ಯೂಬ್ ಇದನ್ನ ಐತಲ್ಲ, ಇಲ್ಲಿ ಟೂ ವೈ ಕ್ಯೂಬ್ ಇದೆ. ಹಾಗಾದ್ರೆ ಇಲ್ಲಿ ವೈ ಪ್ಲಸ್ ಒನ್ ಇದೆ. ಹಾಗಾದ್ರೆ ಟೂ ಇದೆ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. ಟೂ ವೈ ಸ್ಕ್ವೇರ್ ಅಂದ್ರೆ ಇಲ್ಲಿ ಟೂ ವೈ ಕ್ಯೂಬ್ ಆಗ್ತದೆ, ಹೌದಾ? ಇಲ್ಲಿ ವೈ ಸ್ಕ್ವೇರ್ ಐತಿ, ಇಲ್ಲಿ ಒಂದು ವೈ, ಹಾಗಾದ್ರೆ ಟೂ ವೈ ಕ್ಯೂಬ್ ಆಗ್ತದೆ. ಪ್ಲಸ್ ಇಲ್ಲಿ ವೈ ಸ್ಕ್ವೇರ್ ಐತಿ, ಒಂದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಟೂ ವೈ ಸ್ಕ್ವೇರ್ ಆಗ್ತದೆ. ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಮೈನಸ್ ಮಾಡ್ಕೋಬೇಕು. ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಮಾಡ್ಕೋಬೇಕು. ಇದು ಗೆಟ್ ಕ್ಯಾನ್ಸಲ್ ಆಗ್ತದೆ. ಇದು ಪ್ಲಸ್ ಐತಿ, ಇದು ಮೈನಸ್ ಐತಿ. ಹಾಗಾದ್ರೆ ಟೂ ವೈ ಸ್ಕ್ವೇರ್ ಒಳಗಡೆ ಒಂದು ವೈ ಸ್ಕ್ವೇರ್ ಕೊಡಿದ್ರೆ ಮೈನಸ್ ವೈ ಸ್ಕ್ವೇರ್ ಉಳಿತದೆ, ಹೌದಾ? ನೆಕ್ಸ್ಟ್ ಮೈನಸ್ ಟೂ ವೈ ಐತಿ, ಟೂ ವೈ. ಹಾಗಾದ್ರೆ ಮೈನಸ್ ಒನ್ಲಿಂತ ಮೈನಸ್ ವೈಲಿಂತ ಮಲ್ಟಿಪ್ಲಿಕೇಶನ್ಸ್ ಮಾಡೋಣ. ಮೈನಸ್ ವೈ ಇಂಟು ವೈ ಅಂದ್ರೆ ಮೈನಸ್ ವೈ ಸ್ಕ್ವೇರ್ ಆಗ್ತದೆ. Minus y square minus minus plus into minus minus ಆಗ್ತದೆ. ವೈ ಒನ್ಲೆ ವೈ ಆಗ್ತದೆ. ಹಾಗಾದ್ರೆ ಇದು ಏನಾಗ್ತದೆ? Plus y plus y square minus y square get cancel ಆಗ್ತದೆ. ಇದು ನೋಡ್ರಿ, ಇದು ಪ್ಲಸ್ ಐತಲ್ಲ, ಎರಡು ವೈ ಒಳಗಡೆ ಮೈನಸ್ ಒಂದು ವೈ ಹೋಯ್ತಂದ್ರೆ ಬರೀ ಒಂದು ವೈ ಮೈನಸ್ ವೈ ಉಳಿತದ. ಮೈನಸ್ ಒಂದು ಐತಿ, ಮೈನಸ್ ಒಂದು. ನೆಕ್ಸ್ಟ್ ಮೈನಸ್ ಒಂದರಲ್ಲೇ ಇಂಟು ಮಲ್ಟಿಪ್ಲಿಕೇಶನ್ಸ್, ಮೈನಸ್ ಒಂದು ಇಂಟು ವೈ ಅಂದ್ರೆ ಮೈನಸ್ ವೈ ಆಗ್ತದೆ. ಒಂದು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಒಂದು ಒಂದ್ಲೆ ಒಂದು. ಇಲ್ಲಿ ಮೈನಸ್ ಇತ್ತ ಪ್ಲಸ್ ಮಾಡ್ಕೋಬೇಕು, ಮೈನಸ್ ಇತ್ತ ಪ್ಲಸ್, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಗೆಟ್ ಕ್ಯಾನ್ಸಲ್ ಆಗ್ತದೆ. ಆನ್ಸರ್ ಏನು ಬರ್ತದೆ? ಜೀರೋ ಬರ್ತದೆ. ಜೀರೋ ಬತ್ತಪ್ಪ ಅಂದ್ರೆ ನೀವೇನು ಮಾಡಕ್ಕಪ್ಪ ಅಂದ್ರೆ ಇಲ್ಲಿ ಬಂದಿರ್ತದಲ್ಲ two y square minus y minus y minus one, ಅದನ್ನು ವಿಸ್ತರಿಸಬೇಕು. ಅದನ್ನು ವಿಸ್ತರಿಸಿದಾಗ two y square minus one minus y minus ಒನ್ನನ್ನು ವಿಸ್ತರಿಸಿದಾಗ two Y square, ಇದು ಮೈನಸ್ ಟೂ ವೈ ಒಳಗಡೆ ಒಂದು ಪ್ಲಸ್ ವೈ ಕಳೆದಾಗ ಒಂದು ವೈ ಉಳಿತೈತಿ, ಮೈನಸ್ ಒನ್. ಹಾಗಾದರೆ ಇದು ಒಂದು ಗುಂಪು, ಇದು ಒಂದು ಗುಂಪು ಕಾಮನ್ನ ಮಾಡ್ಕೊಂಡು ಟೂ ವೈನ ಹೊರಗಡೆ ಕಾಮನ್ ತೆಗೆದಾಗ ವೈ ಸ್ಕ್ವೇರ್ ಐತಿ, ಒಂದು ವೈ ಹೊರಗಡೆ ಅಂದ್ರೆ ಒಂದು ವೈ ಉಳಿತದ. ಇಲ್ಲಿ ವೈನ ಹೊರಗಡೆ ತಂದಾಗ ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು, ಪ್ಲಸ್ ಒನ್ನನ್ನು ಹೊರಗಡೆ ತೆಗಿತೀನಿ, ವೈ ಅಷ್ಟೇ, ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ವೈ ಒಂದಲ್ಲೇ ಉಳಿತದೆ. ಇದ್ರ ಒಳಗಡೆ ಟೂ ವೈ ಪ್ಲಸ್ ಒನ್ ಒಂದು ಅಪವರ್ತನ, y minus one y minus one ಇನ್ನೊಂದು ಅಪವರ್ತನ. ಹಾಗಾಗಿ ಓವರಾಲ್ ಆಗಿ ಇದರ ಅಪವರ್ತನಗಳು ಯಾವಪ್ಪ ಅಂದ್ರೆ y plus one, two y plus one, y minus one. ಇವು ಮೂರು ಅಪವರ್ತನಗಳೇನಾಗ್ತವಪ್ಪ ಅಂದ್ರೆ ನಮಗೆ ಸಿಗ್ತಾವೆ. ಇದನ್ನ ನಾ ಹೇಳೋದನ್ನ ಸ್ಪೀಡ್ ಅನಿಸ್ತದ, ಬಟ್ ಇಲ್ಲಿ ಆಫ್ಲೈನ್ ಕ್ಲಾಸಸ್ ಒಳಗಡೆ ನಾವು ನಿಧಾನವಾಗಿ ಇವನ್ನ ಬಿಡಿಸುವತ್ತು ಹೇಳ್ತಿರ್ತೀವಿ. ಇದನ್ನ ನಿಧಾನವಾಗಿ ಬಿಡಿಸುವತ್ತು ಹೋದ್ನಪ್ಪ ಅಂದ್ರೆ ಒಂದೊಂದು ಅವರ್ ಕ್ಲಾಸ್ ಆಗ್ತದೆ, ಅಷ್ಟೊಂದು ಇಲ್ಲಿ ವಿಡಿಯೋಗಳು ಅಪ್ಲೋಡ್ ಆಗಂಗಿಲ್ಲ. ಅದ್ರ ಸಲುವಾಗಿ ಇದನ್ನ ಆಲ್ರೆಡಿ ಒಂದ್ಸತ ನಾವು ಬರ್ಕೊಂಡು ಇದನ್ನೇ ಏನು ಮಾಡ್ತಿರ್ತೀವಪ್ಪ ಅಂದ್ರೆ ಹೇಳ್ತಿರ್ತೀವಿ. ಅದ್ರ ಸಲುವಾಗಿ ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಶೇರ್ ಮಾಡಿರಿ. ಧನ್ಯವಾದಗಳು.